ನೋಡಿ, ನನ್ನ ಅನಿಸಿಕೆ ಬಹುಶಃ ನಿಶಾ ಯೋಗೇಶ್ವರ್ ಅವರಿಗೆ ಅದನ್ನೇ ಅಭಿನಯದ ಆಸೆ ಇದ್ದೇ ಇರುತ್ತೆ. ಯಾಕಂದ್ರೆ ಅದನ್ನ ಇದ್ಕೊಂಡೇ ಪ್ರಿಪೇರ್ ಆಗಿ ಬಂದಿದ್ರು ಅವರು. ಆ ಸಂದರ್ಭದಲ್ಲಿ ಅವರು ಮುಹೂರ್ತದಲ್ಲಿ ಕೂಡ ಹೇಳಿದ್ರು. ಆದ್ರೆ ಅವ್ರಿಗೆ ದಾರಿ ಅಲ್ಲಿ ಸಿಗ್ಲೇ ಇಲ್ಲ, ಆ ರೂಟು ಮುಚ್ಚೋಯ್ತು ಅಂತ ಅವ್ರು ಅನ್ಕೊಂಡಿದ್ರೇನೋ ಬಹುಶಃ ನೀವು.
ಇಲ್ಲ, ಅದು ಕೆಲವು ನಾನು ನೋಡಿ, ದೀಪಾವಳಿ ಅನ್ನೋ ಸಿನಿಮಾ ನಾನು ಮಾಡಬೇಕಾಯ್ತು. ವಿಷ್ಣುವರ್ಧನ್ ಅವ್ರು ರಮೇಶ್ ಅವ್ರನ್ನ, ಇವತ್ತು ರಮೇಶ್ ಅವರು ಇದ್ದಾರೆ, ರಮೇಶ್ ಅವರು ಇದ್ದಾಗ ಈ ಟಾಪಿಕ್ ಬಗ್ಗೆ ಮಾತಾಡ್ತೀನಿ, ರಮೇಶ್ ಅವ್ರು ಕೂರಿಸ್ಕೊಂಡು ನೆಕ್ಸ್ಟು. ಅವತ್ತು ನನಗೆ ಮುಗ್ದೇ ಹೋಯ್ತು ಅಂತಿತ್ತು ನನ್ನ ಅಧ್ಯಾಯ. ತುಂಬ ಪತ್ರಿಕೆಯಲ್ಲಿ ಬರೆದ್ಬಿಟ್ಟಿದ್ರು, ಫೇಕ್ ಫ್ಲೂಕ್ director, ಸಂಭ್ರಮ ಫಿಲಿಮ್ ಬಂದು ಫ್ಲೂಕ್ ಇಟ್ಟದು, ಈ ದೀಪಾವಳಿ ಆಯಿತು ಅಂದರೆ ನನಗೊಂದು ಸ್ವಲ್ಪ ಮೊದಲಿಂದಲೂ ಈ ಆಯಿತು ಅಂತ ಹೇಳಿ 100 ಡೇಸ್ ಆಗಿತ್ತು ಸಂತೋಷಲ್ಲಿ.
ದೀಪಾವಳಿ ನಂತರ ಫ್ಲೂಕಲ್ಲಿ ಇಟ್ಟಾಯ್ತು ಅಂತ.
ಬಟ್ ಆದ್ರೂ ಅದಾಗಿತ್ತು. ಬಟ್ ಅದಾದಮೇಲೆ ನಾನು ಡಿಪ್ರೆಷನ್ಗೆ ಹೋಗಿದ್ದೆ. ಸೊ ನನ್ನ ಕೆರಿಯರ್ ಮುಗ್ದೋಯ್ತಾ ಅಂತೇಳಿ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿಂದ ಬಂದು ನನ್ನ I am close. ಅಂದರೆ ಅವಾಗೆಲ್ಲ ನಮಗೆ ಏನಾಗ್ತಿತ್ತು ಅಂದರೆ, ಮದುವೆ ಆಗಿದೆ, ಜೊತೆಗೆ ಒಂದು ಮಗು ಇದೆ, what next ಅಂತಂದರೆ ಝೀರೋ, ಆಬ್ಸಲ್ಯೂಟ್ಲಿ ಇನ್ನೇನು ಮುಗ್ದೇ ಹೋಯ್ತು ಅನ್ನೋ ಥರ ಇದ್ದಾಗ ಮತ್ತೆ ಅವಕಾಶಗಳು ಬರೋಕ್ಕೆ ಶುರು ಆಯಿತು. ಅಂದರೆ ನನ್ನನ್ನು ಮತ್ತೆ ಕಾಪಾಡಿದ್ದೆ ಪತ್ರಕರ್ತರು. ಒಂದಷ್ಟು ಜನ, ನಮ್ಮ ಉದಯ್ ಮರ್ಕಿಣಿ ಆಗ್ಬೋದು, ಜೋಗಿಯವರಾಗ್ಬೋದು, ಆ ಘಟನೆಗಳನ್ನೆಲ್ಲ ಸಾಕ್ಷಿಯಾಗಿ ನೋಡಿದವರು ಅವರು. ನಮ್ಮ ಲಂಕೇಶ್ ಪತ್ರಿಕೆ ಶಣಾಯಿ, ಆಗಿನ ನಮ್ಮ ರೇಖಾ ರಾಣಿ ತುಂಬ ಅದ್ಭುತವಾಗಿ ಹಿಂಗೆ ನಿಂತಿದ್ರು ಅವರು. ನೀವು ಇವರ ವಂಡರ್ಫುಲ್ ಡೈರೆಕ್ಟರು, ನೀವು ಇಂಡಸ್ಟ್ರೀಲಿ ಮತ್ತೆ ಫಿಲ್ಮ್ಗಳು ಮಾಡಬೇಕು ಅಂತೇಳಿ ತುಂಬ ಸಾಥ್ ಕೊಟ್ಟು ಪತ್ರಕರ್ತರಿಂದ ನನ್ನ ಸೆಕೆಂಡ್ ಇನ್ನಿಂಗ್ ಅಂದರೆ ಆ ಸೈನಿಕ ಅಂದರೆ ಸೆಕೆಂಡ್ ಇನ್ನಿಂಗ್ ಅಂತ ಹೇಳೋಕ್ಕೆ ಬರೋದಿಲ್ಲ, ಆ ಒಂದು ಡಿಪ್ರೆಷನ್ಗೆ ಹೋಗ್ಬೇಕಾಯ್ತಲ್ಲ ನಾನು. ಅಂದರೆ ಮುಗಿಸ್ಕೊಂಡು ಮತ್ತೆ ನಂದು ಅವಾಗೆಲ್ಲ ಈ ಹಳ್ಳಿಯಿಂದ ಬಂದವ್ರದ್ದು ಒಂದು ಏನಿರುತ್ತೆ ಗೊತ್ತಾ ಆಟ, ಇಲ್ಲ ಬಿಡಿ ನಾವು ವ್ಯವಸಾಯ ಮಾಡ್ಕೊಂಡಿರೋಣ ಅನ್ನೋದೊಂದು ಇರುತ್ತೆ ಕ್ಯಾಶುವಲ್ ಆಗಿ. ಈ ನಮ್ಮ ಅಂದರೆ
ಈಗಿನವರಿಗೂ ಹಾಗೆ ಇರುತ್ತೆ ಬಿಡಿ, ಆಗ ಅಂತನೂ ಅಲ್ಲ, ಈಗಲೂ ಅದೇ ಅಷ್ಟೆ.
ಅದಿತ್ತು. ಆ ಸಂದರ್ಭದಲ್ಲಿ ನನಗೆ ಸೈನಿಕಗಿಂತ ಮೊದಲು ಅಂದರೆ ಒಂದ್ಸಗೆ ನನ್ನ ಸಂಭ್ರಮ ನಿರ್ಮಾಪಕರನ್ನ ನಾನು ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇವತ್ತಿಗೂ ಇದ್ದಾರೆ, ಕನಕಪುರ ನಾರಾಯಣ್ ಅಂತ. ಆ ದೀಪಾವಳಿ ಡ್ರಾಪ್ ಆದಾಗ ಮತ್ತೆ ಅವ್ರು ಬಂದರು, ನಾನು ಫಿಲ್ಮ್ ಪ್ರೊಡ್ಯೂಸ್ ಮಾಡ್ತೀವಿ ಬನ್ನಿ ಅಂತ ಹೇಳಿ ಮತ್ತೆ ಅವರು ನಮಗೆ, ಅವರು ಕನಕಪುರದ ಅವ್ರ ಮನೆ ಕರೆಸಿ ಒಂದಷ್ಟು ಅಡ್ವಾನ್ಸ್ ಕೊಟ್ಟು ಮತ್ತೆ ಶುರು ಮಾಡ್ಕೊಳ್ಳಿ ಅಂತ ಅವರು. ಏನಪ್ಪ ಇದು, ಫಸ್ಟ್ ಫಿಲಿಮ್ ಸೆಕೆಂಡ್ ಫಿಲಿಮ್ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಫಿಲಿಮ್ ಶುರುವಾಯಿತು. ಅಲ್ಲಿಂದ ಜಯಶ್ರೀದೇವಿದ ಆಫರ್ ಬಂತು, ಸುಮಾರು ಫಿಲಿಮ್ ಮತ್ತೆ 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 ಆಫರ್ ಶುರು ಆಯಿತು. ಕೆ ಮಂಜುದ್ ಬಂತು, ಇನ್ನು ಸುಮಾರು ಫಿಲಿಮ್ಗಳು ಬಂತು. ಕೊನೆಯದಾಗಿ ಯೋಗೀಶ್ವರು ನನಗೆ ಲೈಫ್ ಕೊಟ್ಟರು. ಹಾಗಾಗಿ ಸೈನಿಕ ಯೋಗೀಶ್ವರ್ ಅನ್ನೋದು ಅವ್ರಿಗೆ ಎಷ್ಟು ಮುಖ್ಯನೋ, mahesh sukhadhare ಇವತ್ತು ಕುಂತಿರೋದಕ್ಕೆ ನೆಕ್ಸ್ಟು ನಾನು ಜರ್ನಿಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಯೋಗೀಶ್ವರ್ ಮೇಲೆ ನನಗೆ ವಿಶೇಷವಾದ ರೆಸ್ಪೆಕ್ಟು, ಗೌರವ, ಪ್ರೀತಿ ಇದೆ. ಯಾಕೆಂದರೆ 1 ವರ್ಷ 2 ವರ್ಷ ಜರ್ನಿ ಅಲ್ಲ ಅದು, 2.5 ಇಯರ್ಸ್ ಸೈನಿಕನೋ ಫಿಲ್ಮ್ ಮಾಡಿರೋದು. ಒಂದು ದಿನ ಮನಸ್ತಾಪ ಬಂದಿಲ್ಲ, 1 ವರ್ಷಗಳು ಓಡಿರೋದು ಫಿಲ್ಮ್ ಅದು, ಒಂದಿನ 2 ದಿನ ಅಲ್ಲ. ಆಲ್ ಸಾಂಗ್ಸ್ ಇವತ್ತೇನಾದ್ರು ಸೋಷಿಯಲ್ ಮೀಡಿಯಾ ಇದ್ರೆ ಇವತ್ತಿಗೂ ಮಳೆ ಬಿಲ್ಲೆ ಮಳೆ ಬಿಲ್ಲೆ ಸಾಂಗ್ ಆಗ್ಬೋದು, ಸೋಲ್ಜರ್ ಆಗ್ಬೋದು, ಅದು ಆ ಥರ ಮ್ಯೂಸಿಕ್ಕು ಜೊತೆಗೆ ವಾರು.
ಆ ಸಂದರ್ಭದಲ್ಲಿ ಒಂದು ಇದಿತ್ತು, ಮುತ್ತಿನ ಹಾರನೇ ಹಿಟ್ಟಾಗಿಲ್ಲ, ಸೈನಿಕ ಹಿಟ್ಟಾಗ್ಬಿಡುತ್ತಾ? ಇದು ನೇರವಾದ ಪ್ರಶ್ನೆಗಳು ನಮ್ಗೆ ಬರ್ತಿತ್ತಿಲ್ಲ ಅದು. ಅಲ್ಲಿ ರಾಜೇಂದ್ರ ಸಿಂಗ್ ಬಾಬು ಸರ್, ಯಾಕಂದರೆ it's A legend. ನಾವೆಲ್ಲ ಮೈಸೂರಿನವರು, ರಾಜೇಂದ್ರ ಸಿಂಗ್ ಬಾಬು ಅವರ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಿರೋರು ನಾವೆಲ್ಲ. ನಮಗೆ ರಾಜೇಂದ್ರ ಸಿಂಗ್ ಬಾಬು ಅವರ ಸಿನಿಮಾಗಳು ಅಂದರೆ ತುಂಬ ಇಷ್ಟ. ಇವತ್ತಿಗೂ ಅವ್ರು ಫಿಲಿಮ್ ಮಾಡ್ತಾ ಇಲ್ಲ ಅನ್ನೋದು ತುಂಬ ನೋವಿದೆ. ನಾನು ತುಂಬ ಜನರ ಹತ್ರ ಹೇಳ್ತೀನಿ, ಅವ್ರು ಫಿಲಿಮ್ ಮಾಡ್ಬೇಕ್ರಿ ಅವರು, ಯಾಕಂದರೆ ಎಂಥ ಸಿನಿಮಾಗಳು ಕೊಟ್ಟಿದ್ದಾರೆ, ನಾಗರಹೊಳೆ, ಬಂಧನ ಅಂತ. ಬೇರೆ ನಮ್ಮಲ್ಲಿ ಇತ್ತೀಚೆಗೆ ಒಂದು ಕೆಟ್ಟ ಟ್ರೆಂಡ್ ಇದೆ, ನಮ್ಮಲ್ಲಿ ಫಿಲಿಮ್ ಬರ್ತಾ ಇಲ್ಲ. ನಮ್ಮಲ್ಲಿ ಫಿಲಿಮ್ ಬರುತ್ತೆ, ನಿಜವಾದ ನಿರ್ಮಾಪಕ ಇಲ್ಲ ಇಲ್ಲಿ. ಅಲ್ಲಿ ಅವಾಗೆಲ್ಲ ಒಟ್ಟಿಗೆ ಸೇರ್ತಿದ್ವಿ, best producer, best director, best story writer, best music director, ಈ ಥರ ಎಲ್ಲ ಒಟ್ಟಿಗೆ ಸೇರ್ತಿದ್ವಿ. ಇವತ್ತು ಹಂಗಿಲ್ಲ, ವಾತಾವರಣ ತುಂಬ ಬದಲಾಗಿದೆ. ಆ್ಯಕ್ಚುಲಿ ಯಾವುದೇ ಒಂದು ನಿರ್ಧಾರ ಮಾಡೋರು ಬೇರೆಯವರಿದ್ದಾರೆ. ಹಾಗಾಗಿ ಅತ್ತೆಲ್ಲ ಬೆಸ್ಟ್ ಎಲ್ಲ ಒಂದು ಕಡೆ ಸೇರೋಕ್ಕಾಗ್ತಾ ಇಲ್ಲ ಅಲ್ಲಿ. ಅವಾಗ ನೋಡಿ, ನಾವು ಸಂಭ್ರಮ ಮಾಡಬೇಕು. ನಾನು ನಿರ್ಮಾಪಕರು ಫೈನಲ್ ಆಯಿತು, ಬೆಸ್ಟ್ ಹೀರೋ ಯಾರು? ರಮೇಶ್ ಪಿಕ್ ಮಾಡಿಕೊಂಡೆ. ಬೆಸ್ಟ್ ಮ್ಯೂಸಿಕ್ ಡೈರೆಕ್ಟರ್ ಯಾರು? ಹಂಸಲೇಖ ಪಿಕ್ ಮಾಡಿಕೊಂಡೆ. ಕೊರಿಯೋಗ್ರಫಿ ಯಾರು ಬೆಸ್ಟ್? ಯಾರೊಬ್ಬರು ಪಿಕ್ ಮಾಡಿಕೊಂಡೆ. ಆಮೇಲೆ ಕಾಸ್ಟ್ಯೂಮರ್ ಯಾರು? ಓ, ವಿಷ್ಣು ಸರ್ ಮಾಡ್ತಿದ್ರು, ರಾಮ, ಅವ್ರು ಪಿಕ್ ಮಾಡಿಕೊಂಡೆ. ಆಮೇಲೆ ಆ ಡೈರೆಕ್ಟರ್ ಯಾರು? ಓ, GVR relation, ಇವರು ತುಂಬ ಫಿಲ್ಮ್ಗಳು ಅವ್ರು. ಅಂದರೆ ಬೆಸ್ಟ್ಗಳನ್ನ ಪಿಕ್ ಮಾಡ್ತಿದ್ವಿ. ಈಗ ಗ್ರೂಪ್ ಆಗಿಬಿಟ್ಟಿದೆ. ಈಗ ನಾವು ಬೆಸ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲದೆ ಇರುವಂಥ ಪರಿಸ್ಥಿತಿ ನಾವಿದ್ದೀವಿ. ಯಾಕಂದರೆ ಮುಕ್ತವಾಗಿಲ್ಲ ಇಲ್ಲ ವಾತಾವರಣ, ಗುಂಪುಗಾರಿಕೆ ಶುರು ಆಗಿರೋದ್ರಿಂದ ಈ ಸಮಸ್ಯೆ ಇದೆ ಅಂತ ನನಗನ್ಸುತ್ತೆ. ಗೊತ್ತಿಲ್ಲ ಅದು.
ಅದು ಅಂದರೆ ನಾನು ಹೇಳೋ ಪ್ರಕಾರ, ಅಂದರೆ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ಅಂದರೆ ಯಾಕಿರ್ಬೋದು ಅನಿಸುತ್ತೆ ಬದಲಾವಣೆ?
ಇಲ್ಲ, ನನಗೆ
ಮೈಂಡ್ಸೆಟ್ ಚೇಂಜಾ ಅಥವಾ ನೋಡೋರೇ ಚೇಂಜ್ ಆಗಿದ್ದಾರಾ, ಪ್ರೇಕ್ಷಕರದೇ ಮೈಂಡ್ಸೆಟ್ಟೇ ಚೇಂಜ್ ಆಗಿರೋದಕ್ಕೆ ಈ ಥರ ಆಗ್ತಿದೆಯಾ?
ಈಗ ಒಂದು ವಿಚಾರ ಹೇಳೋದಾದರೆ, ನಾನು ಇಳೆಯರಾಜ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದರು. ಆಗ ಕಮಲಾಸನ್ಗೂ ಅವರೇ ಬೇಕಾಗಿತ್ತು, ರಜನಿಕಾಂತ್ಗೂ ಬೇಕಾಗಿತ್ತು, ಶಿವಾಜಿ ಗಣೇಶನ್ಗೂ ಬೇಕಾಗಿತ್ತು, MGR ಇದ್ದಾಗ ಅವ್ರಿಗೂ ಬೇಕಾಗಿತ್ತು. ಏನಕ್ಕೆ ಬೇಕಾಗಿತ್ತು ಅಂದರೆ ಸಿಂಪಲ್, ಇಳೆಯರಾಜ ಒಬ್ಬ ಅತ್ಯುತ್ತಮವಾದ ಮ್ಯೂಸಿಕ್ ಡೈರೆಕ್ಟರ್ ಅನ್ನೋದಷ್ಟೇ. ಬಟ್ ಈಗ ಮ್ಯೂಸಿಕ್ ಡೈರೆಕ್ಟರ್ ಆದರೆ ಸಾಲದು, ಹೊಂದಾಣಿಕೆ ಬೇಕಾಗುತ್ತೆ, ಕಾಂಪ್ರಮೈಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಈ ಗುಂಪೆಲ್ಲ ಇರಬಾರ್ದು. ನಾನು ಹೇಳ್ತೀನಲ್ಲ, ಒಬ್ಬ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಅಂದರೆ ಎಲ್ಲರ ಜೊತೆನೂ ಕೆಲಸ ಮಾಡೋ ಥರ ಆಗಬೇಕು, ಒಬ್ಬ ಒಳ್ಳೆ DOP ಅಂದರೆ ಎಲ್ಲರ ಜೊತೆ ಕೆಲಸ ಮಾಡೋ ಥರ ಆಗಬೇಕು, ಒಬ್ಬ ಒಳ್ಳೆ ಹೀರೋ ಅಂದರೆ ಎಲ್ಲರ ಜೊತೆ ಕೆಲಸ ಮಾಡೋ ಥರ ಆಗಬೇಕು. ಆಮೇಲೆ ಈ ಒಂದು ಕೆಟ್ಟ ಟ್ರೆಂಡ್ ಏನಾಗಿದೆ ಅಂದರೆ ಔಟ್ಡೇಟೆಡ್. ಏನು ಔಟ್ಡೇಟೆಡ್ ಅಂದರೆ, ಇವತ್ತು ಎಲ್ಲವೂ ಡಿಜಿಟಲ್ಮಯ ಆಗಿದೆ. ನೀವು ಶೂಟಿಂಗ್ನ ಕೆಟ್ಟದಾಗಿ ಮಾಡಿದ್ರು DL ಮಾಡ್ಕೊಬೋದು. ಅವತ್ತು ನಾವು ಆ್ಯಕ್ಚುಲಿ ಒಂದೇ ಒಂದು ಸಣ್ಣ ಔಟ್ ಆಫ್ ಫೋಕಸ್, ಒಂದು ಸಣ್ಣ ಸಮಸ್ಯೆ ಆದರೂ ನಾವು ಕರೆಕ್ಷನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಔಟ್ಡೇಟೆಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ಕತೆಯ ಡಿಮ್ಯಾಂಡ್ ಏನಿದೆಯೋ ಅದಕ್ಕೆ ಎಲ್ಲರೂ ಒಟ್ಟಿಗೆ ಸೇರ್ಕೋಬೇಕಾಗಿದೆ. ನಾವು ಇಲ್ಲಿ ನಮ್ಮ ಡಿಮ್ಯಾಂಡ್ಗಳಿಗೋಸ್ಕರ ಕತೆ ಹುಡುಕ್ತಾ ಇದ್ದೀವಿ.
ಹಾಗಾಗಿ ಈ ಸಮಸ್ಯೆ ಇದೆ. ಅದನ್ನು
ಆದರೆ ಹೀರೋಗಳ ಒತ್ತಡ ಇರುತ್ತಾ?
ಖಂಡಿತವಾಗ್ಲೂ ಏನಾಗುತ್ತೆ ಅಂದರೆ ಒತ್ತಡ
ಹೀರೋ ಮೇಲೆ ಫೋಕಸ್ ಮಾಡಿ ನೀವು ಕತೆ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿಕೊಂಡು ಆವಾಗ ನೀವು ಕತೆ ನನಗೆ ನೀವು ತಪ್ಪಾದರೆ ನೀವೇ ಸರಿ ಮಾಡಿ, ಅಂದರೆ ಆವಾಗೆಲ್ಲ ನೀವು ಒಂದು ಕತೆ ರೆಡಿ ಮಾಡಿಕೊಂಡು ನೀವು ಡೈರೆಕ್ಟರ್ಗಳೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಆಮೇಲೆ ಹೀರೋ ಹುಡುಕ್ತಿದ್ರಿ ಅಂತ. ಈ ಹೀರೋ ಮೇಲೆ ಒಂದು ಹಾಕ್ಕೊಂಡು ನೀವು ಆಮೇಲೆ ಕತೆ ಪ್ಲ್ಯಾನ್ ಮಾಡ್ತೀರಿ, ಈ ಥರ ಅಲ್ಲಿಂದ ಸ್ಟೋರಿ ನರೇಟ್ ಆಗ್ತಾ ಹೋಗುತ್ತೆ ಅನ್ನೋ ಥರ.
ಈಗ ಹಾಗೆ ಆಗ್ತಾ ಇರೋದು. ಈಗ ನಾನೇ ನಿರ್ಮಾಪಕನಾಗಿದ್ದೀನಲ್ಲ, ಓಕೆ, ಫಸ್ಟ್ ನಾನು ಮಾಡೋದೇ ಒಬ್ಬ ಪ್ರೊಡ್ಯೂಸರಿಗೆ, ನಾನು ಡೈರೆಕ್ಟರ್ ಅಲ್ಲ, I am not a director. First ಕೊಡೋದೇ ನಾನು ಹೀರೋಗೆ ಅಡ್ವಾನ್ಸ್. ಹೀರೋಗೆ ಅಡ್ವಾನ್ಸ್ ಕೊಡ್ತೀನಿ. ಆ ನಂತರದಲ್ಲಿ ಹೀರೋಗೆ ಹೊಂದಾಣಿಕೆ ಆಗಿರುವಂಥ ಕಥೆನ ಹುಡುಕ್ತೀವಿ ನಾವು. ಅದು ಒಂದು ಕಾರಣ ಇದೆ. ಕಾರಣ ಏನು ಅಂತಂದರೆ ಇಮೇಜ್ ಅನ್ನೋದು ಫಿಕ್ಸ್ ಆಗ್ಬಿಟ್ಟಿರುತ್ತೆ ಅಲ್ಲಿ. ಅವರು ಫಸ್ಟ್ ನಾವು 3 ದಿನ ಆ ಫ್ಯಾನ್ಸ್ನ ಫುಲ್ಫಿಲ್ ಮಾಡಲಿಲ್ಲ ಅಂದರೆ ಯಾವ ಸಿನಿಮಾನು ಚೆನ್ನಾಗಿ ಹೋಗೋದಿಲ್ಲ. ಓಕೆ, ಈ ವರ್ಗನ ನಾವು ಬದಲಾಯಿಸೋಕ್ಕಾಗೋದಿಲ್ಲ. ಇದು ಯಾವತ್ತು ಆ ಹೀರೋ ಮಾಸ್ ಇಮೇಜ್ ಏನಿರುತ್ತಲ್ಲ ಅವ್ರಿಗೆ ಬೇಕು. ಅಂದರೆ ಇದು ಕಮರ್ಷಿಯಲ್ ಮಾಸ್. ಈಗ ಇದ್ದಿದ್ದು ನೋಡಿ, ಜನರಲ್ಲಿ ಅಂಬರೀಷಣ್ಣ mass hero, Prabhakar sir mass hero, mass hero. But Rajkumar ಅವರು mass plus class family, it's a content oriented hero ಅವರು. ಅದಕ್ಕೆ ಇವತ್ತಿಗೂ ಅದಾದ ನಂತರ ವಿಷ್ಣು ಸರ್ ಆಗ್ಬೋದು ಕಂಟೆಂಟ್ ಅವ್ರಿಗೆ. ಬಟ್ ಇಲ್ಲಿ ಇವ್ರುಗಳು ಕೂಡ ನಮ್ಮ ನಂಬರ್ 1 ಹೀರೋಗಳು ಕೂಡ ಅದನ್ನು ಟ್ರೈ ಮಾಡ್ತಾ ಇದ್ದಾರೆ ಮಧ್ಯ ಮಧ್ಯದಲ್ಲಿ. ಬಟ್ ಮಾಸ್ ಫುಲ್ ಮಾಡುತ್ತಲ್ಲ, ಈ 3 ದಿನದ ಕಲೆಕ್ಷನ್ಸ್ ಇರುತ್ತಲ್ಲ, ಹಾಗಾಗಿ ಆ ಅನಿವಾರ್ಯ ಕಾಂಪ್ರಮೈಸ್ ಇದೆ. ಬಟ್ ಇಲ್ಲಿ ಪ್ಯಾರಲರ್ ಆಗಿ ಇರಬೇಕಾಗಿರೋದಂದರೆ ಸೆಕೆಂಡ್ ಈ ಅವಾಗಿದ್ದ ನಮಗೆ ನಾವು ವಿಷ್ಣು ಸಾರು, ಅಂಬರೀಷ್ ಅಣ್ಣವರು, ರಾಜ್ಕುಮಾರ್ ಇದ್ದಾಗಲೇ ನಾವು ಡೈರೆಕ್ಟರ್ ಆಗಿದ್ದು. ಆಗ ನೋಡಿ second layer, third layer, fourth layer ಹೀರೋಗಳು ಅಂತಿದ್ರು. ಫಸ್ಟ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅವರೆಲ್ಲ ಒಂದು. ಆಮೇಲೆ ಅಂಬರೀಷ್ ಅಣ್ಣ, ಪ್ರಭಾಕರ್ ಈ ಥರ, ಆಮೇಲೆ ಶಂಕರ್ ನಾಗು, ಅನಂತ್ ನಾಗು, ಆಮೇಲೆ ನೆಕ್ಸ್ಟ್ ಬಂತು ಅಂದರೆ ರಮೇಶ್, ನೆಕ್ಸ್ಟ್ ಶಿವಣ್ಣ, ಅವ್ರದ್ದೊಂದು ಪ್ಯಾರ್ಲರ್. ಅಂದರೆ ಸೆಕೆಂಡ್ ಇನ್ನಿಂಗ್ನಲ್ಲಿ ಒಂಥರ ಇದ್ರಲ್ಲ, ಆ ಥರ ಇಲ್ಲಿ ಒಂದು ಕಂಟೆಂಟ್ ಫಿಲ್ಮ್ಗಳು ಹಿಟ್ ಆಗಬೇಕಾಗಿದೆ. ಅದಕ್ಕೆ ಈ ಪ್ರಯತ್ನಗಳು ಆಗ್ತಾ ಇದೆ ಈಗ ಇತ್ತೀಚಿನ ದಿನಗಳಿಗೆ. ನೀವು ಕಾಂತಾರ ಏನಕ್ಕೆ ಹಿಟ್ಟಾಯ್ತು ಇಲ್ಲಿ? ಕಂಟೆಂಟು ಅಂದರೆ ಅವು ಅಲ್ಲಿ ನೋಡಿ ಒಂದು ಕಂಟೆಂಟ್ ನೋಡಿ, ಅಲ್ಲಿ ತುಂಬ ಬ್ಯೂಟಿಫುಲ್ ಆಗಿರುವಂಥದ್ದು ಒಂದು ಸೊಗಡು, ಫಸ್ಟ್ ಸೊಗಡು ಅಲ್ವಾ? ಆ ಸೊಗಡ ಜೊತೆಗೆ ಅಲ್ಲೊಂದು ತಾಯಿ ಪಾತ್ರ ಬರುತ್ತೆ. ಅದು ಹಳೇ ಸಿನಿಮಾಗಳಲ್ಲಿ ರಾಜ್ಕುಮಾರ್ ಸಿನಿಮಾದಲ್ಲಿ ಬರ್ತಿತ್ತು ನೋಡಿ, ತಾಯಿ ಕಂಡ್ರೆ ಹೀರೋ ನಡ್ಗೋನು, ತಾಯಿ ಕೈಲಿ ಒಡ್ಸ್ಕೊಳ್ಳೋನು, ಅವೆಲ್ಲ ಆ ಲೈನ್ ರಿಪೀಟ್ ಆಗಿದೆ. That is old wine, ಅದು ನ್ಯೂ ಬಾಟಲ್. ಅಪ್ಡೇಟೆಡ್ ಅಂತ ಹೇಳ್ತೀರಲ್ಲ, ಅಪ್ಡೇಟೆಡ್ ಅಲ್ಲ, ನಮ್ಮ ಜನಕ್ಕೆ ಬೇಕಾಗಿರೋದನ್ನ ಬಿಟ್ಬಿಟ್ಟು ನಾವು ಸಿನಿಮಾನ ಗ್ಲೋರಿಫೈ ಮಾಡೋ ಅಂಥದ್ದಲ್ಲಿ ಹೀರೋಗಳು ಕೇಳ್ತಾ ಇಲ್ಲ, ಅದು ಕತೆಗಾರರೇ ಡಿಸೈಡ್.